ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Spardhakendra ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಭಾರತೀಯ ಸಂಸ್ಥೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ಒಂದು ವಿಡಿಯೋ ಬಹುಮುಖ್ಯವಾಗಿರುತ್ತೆ, ಯಾಕಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಈ ಒಂದು ಸಂಸ್ಥೆಗಳ ಹೆಡ್ಗಳನ್ನು ಚೇಂಜ್ ಮಾಡಿರ್ತಾರೆ. ಅಂದರೆ ಅಧ್ಯಕ್ಷರನ್ನಾಗಲಿ ವ್ಯವಸ್ಥಾಪಕರನ್ನಾಗಲಿ ಈ ಥರ ಚೇಂಜ್ ಮಾಡಿರ್ತಾರೆ. ಸೊ ಆ ಒಂದು current affairs ಒಂದು ದೃಷ್ಟಿಯಿಂದ ನಾನು ಈ ಒಂದು ವಿಡಿಯೋವನ್ನು ಮಾಡಿದ್ದೇನೆ. ಆದ್ದರಿಂದ ಈ ಒಂದು ವಿಡಿಯೋ ಬಹುಮುಖ್ಯವಾಗಿರುತ್ತೆ. ಆದ ಕಾರಣ ಸಂಪೂರ್ಣವಾಗಿ ಈ ಒಂದು ವಿಡಿಯೋವನ್ನು ನೋಡಿ ಅಂತ ಹೇಳ್ತಾ ವಿಡಿಯೋವನ್ನು ಪ್ರಾರಂಭ ಮಾಡೋಣ. ಮೊದಲಿಗೆ ಭಾರತೀಯ ಬಾಹ್ಯಾಕಾಶ ಸಂಸ್ಥೆ. ಸ್ನೇಹಿತರೆ, ಇತ್ತೀಚೆಗೆ ಭಾರತೀಯ ಬಾಹ್ಯಾಕಾಶ ಸಂಸ್ಥೆಯ ಅಧ್ಯಕ್ಷರು ಚೇಂಜ್ ಆಗಿರ್ತಾರೆ. ಆದ್ದರಿಂದ ಈ ಒಂದು ಪ್ರಶ್ನೆಯನ್ನು ತಂದಿದ್ದೇನೆ. ಸೊ ಯಾರಪ್ಪ ಅವರು ಅಂತಂದರೆ ವಿ ನಾರಾಯಣನ್. ಸ್ನೇಹಿತರೆ, ಇಸ್ರೋ ಸ್ಥಾಪನೆಯಾಗಿದ್ದು ಹದಿನೈದು ಆಗಸ್ಟ್ ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ. ಪ್ರಧಾನ ಕಚೇರಿ ಬೆಂಗಳೂರು. ನಂತರ ಭಾರತೀಯ ಕ್ರಿಕೆಟ್ ಮಂಡಳಿ B C C I. So ಇಲ್ಲಿ ಕೂಡ ಕಾರ್ಯದರ್ಶಿಗಳು ಚೇಂಜ್ ಆಗಿರ್ತಾರೆ. ಆದ ಕಾರಣ ಈ ಒಂದು ವಿಡಿಯೋವನ್ನು ಈ ಒಂದು ಸಂಸ್ಥೆಯನ್ನು ತಂದಿದ್ದೇನೆ. So B C C I ಪ್ರಧಾನ ಕಚೇರಿ ಎಲ್ಲಿದೆ ಅಂದರೆ ಮುಂಬೈ. ಸ್ಥಾಪನೆಯಾಗಿದ್ದು ಡಿಸೆಂಬರ್ ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಲ್ಲಿ. ಹಾಗೆ ಅಧ್ಯಕ್ಷರು ಯಾರಾಗಿರ್ತಾರೆ ಅಂದರೆ ರೋಜರ್ ಬಿನ್ನಿ, ಕಾರ್ಯದರ್ಶಿಗಳು ದೇವಜಿತ್ ಸೈಕಿಯಾ. ಮುಂದಿನ ಸಂಸ್ಥೆ ಸೆಬಿ. ಮೋಸ್ಟ್ ಇಂಪಾರ್ಟೆಂಟ್ ಸ್ನೇಹಿತರೆ, ಪ್ರತಿ ಬಾರಿ ಪರೀಕ್ಷೆಯಲ್ಲಿ ಕೇಳ್ತಿರ್ತಾರೆ. ಸೆಬಿ ಅಂದರೆ Security and Exchange Board of India. ಸ್ನೇಹಿತರೆ, ಸೆಬಿ ಸ್ಥಾಪನೆಯಾಗಿದ್ದು ಹನ್ ಹನ್ನೆರಡು ಏಪ್ರಿಲ್ ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ. ಹಾಗೆ ಇದು ಶಾಸನಬದ್ಧವಾಗಿದ್ದು ಮೂವತ್ತು ಜನವರಿ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ. ಪರೀಕ್ಷೆಯಲ್ಲಿ ಕೇಳ್ಬೋದು ಸ್ನೇಹಿತರೆ. ಸೆಬಿ ಸ್ಥಾಪನೆಯಾಗಿದ್ದು ಯಾವಾಗಪ್ಪ ಅಂದರೆ ಹನ್ನೆರಡು ಏಪ್ರಿಲ್ ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ. ಹಾಗೆ ಸೆಬಿ ಶಾಸನಬದ್ಧವಾಗಿದ್ದು ಯಾವಾಗಪ್ಪ ಅಂದರೆ ಮೂವತ್ತು ಜನವರಿ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ. ಮೋಸ್ಟ್ ಇಂಪಾರ್ಟೆಂಟ್ ಸ್ನೇಹಿತರೆ, ಈ ಎರಡು ಪ್ರಶ್ನೆಗಳು ಕನ್ಫ್ಯೂಸ್ ಆಗ್ತಿರುತ್ತೆ, ಆದ ಕಾರಣ ಸಪ್ರೇಟಾಗಿ ಹೇಳಿದ್ದೇನೆ. ಹಾಗೆ ಪ್ರಧಾನ ಕಚೇರಿ ಎಲ್ಲಿದೆ ಅಂದರೆ ಮಹಾರಾಷ್ಟ್ರದ ಮುಂಬೈನಲ್ಲಿ. ಅಧ್ಯಕ್ಷರು ಮಾಧವಿ ಪುರಿ ಬುಚ್ ಅಂತ. Next Council of Scientific and Industrial Research C S I R ಅಂತ ಹೇಳ್ತೇವೆ ಸ್ನೇಹಿತರೆ. ಸಿ ಎಸ್ ಐ ಆರ್ ಇದು ಈ ಒಂದು ಸಂಸ್ಥೆ ಸ್ಥಾಪನೆಯಾಗಿದ್ದು ಇಪ್ಪತ್ತಾರು ಸೆಪ್ಟೆಂಬರ್ ಹತ್ತೊಂಬತ್ತು ನೂರ ನಲವತ್ತೆರಡು. ಪ್ರಧಾನ ಕಚೇರಿ ನವದೆಹಲಿಯಲ್ಲಿದೆ. ಹಾಗೆ ಮಹಾನಿರ್ದೇಶಕರು ನಲ್ಲತಂಬಿ ಕಲ್ಲಸೈಲ್ವಿ ಅಂತ. ಮುಂದೆ ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರ ಅಂದರೆ Unique Identity I sorry Unique Identification Authority of India, so U D I ಅಂತ ಹೇಳ್ತೇವೆ. ಸೊ ಇದರದ ಒಂದು ಪ್ರಧಾನ ಕಚೇರಿ ಎಲ್ಲಿದೆ ಅಂದರೆ ನವದೆಹಲಿ. ಹಾಗೆ ಸ್ಥಾಪನೆಯಾಗಿದ್ದು ಇಪ್ಪತ್ತೆಂಟು ಜನವರಿ ಎರಡು ಸಾವಿರದ ಒಂಬತ್ತರಂದು. ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಯಾರು ಯಾರಾಗಿರ್ತಾರೆ ಅಂದರೆ ಅಮಿತ್ ಅಗರ್ವಾಲ್. ಇಂಪಾರ್ಟೆಂಟು ಸ್ನೇಹಿತರೆ ಈ ಒಂದು ಸಂಸ್ಥೆ.
ಕಂಟ್ರೋಲರ್ ಮತ್ತು Auditor General of India C A G ಅಂತ ಹೇಳ್ತೇವೆ ಸ್ನೇಹಿತರೆ. ಇತ್ತೀಚೆಗೆ ಈ ಒಂದು ಸಿ ಎ ಜೆ ಸಂಸ್ಥೆಯ ಅಧ್ಯಕ್ಷರನ್ನು ಬದಲಿಸಲಾಗಿದೆ. ಅವ್ರು ಯಾರಪ್ಪ ಅಂದರೆ ಕೆ ಸಂಜಯ್ ಮೂರ್ತಿ ಅಂತ. ಹಾಗೆ ಈ ಒಂದು ಸಿ ಎ ಜೆ ಸ್ಥಾಪನೆಯಾಗಿದ್ದು ಹದಿನೆಂಟುನೂರ ಐವತ್ತೆಂಟರಲ್ಲಿ. ಪ್ರಧಾನ ಕಚೇರಿ ನವದೆಹಲಿಯಲ್ಲಿದೆ. ಭಾರತೀಯ Reserve Bank of India most important question ಸ್ನೇಹಿತರೆ ಪಿ ಸಿ ಪಿ ಎಸ್ ಐಗಳಿಗೆ. ಹಾಗೆ ಈ ಒಂದು ಆರ್ ಬಿ ಐ ಪ್ರಧಾನ ಕಚೇರಿ ಮಹಾರಾಷ್ಟ್ರದ ಮುಂಬೈನಲ್ಲಿದೆ. ಸ್ಥಾಪನೆಯಾಗಿದ್ದು ಒಂದು ಏಪ್ರಿಲ್ ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ. ಮೋಸ್ಟ್ ಇಂಪಾರ್ಟೆಂಟ್ ಈ ಒಂದು ಪ್ರಶ್ನೆ. ಹಾಗೆ ಗವರ್ನರ್ ಯಾರಾಗಿರ್ತಾರೆ ಅಂದರೆ Sanjay Malhotra. Indian Olympic Association, ಭಾರತೀಯ ಒಲಿಂಪಿಕ್ನ ಅಸೋಸಿಯೇಷನ್ನ ಒಂದು ಸ್ಥಾಪನೆ ಯಾವಾಗಾಗಿರುತ್ತೆ ಅಂದರೆ ಹತ್ತೊಂಬತ್ತು ನೂರ ಇಪ್ಪತ್ತೇಳರಂದು. ಹಾಗೆ ಪ್ರಧಾನ ಕಚೇರಿ ನವದೆಹಲಿಯಲ್ಲಿದೆ. ಅಧ್ಯಕ್ಷರು ಯಾರಾಗಿರ್ತಾರೆ ಅಂದರೆ ಪಿ ಟಿ ಉಷಾ. ಮುಂದಿನ ಸಂಸ್ಥೆ ಎನ್ ಎಚ್ ಎ ಐ ಅಂದರೆ National Highways Authority of India, ಭಾರತದ ರಾಷ್ಟ್ರೀಯ ಹೆದ್ದಾರಿಗಳ ಪ್ರಾಧಿಕಾರ. ಇಂಪಾರ್ಟೆಂಟ್ ಸ್ನೇಹಿತರೆ ಈ ಒಂದು ಪ್ರಶ್ನೆ ಕೂಡ. ಈ ಒಂದು ಎನ್ ಎಚ್ ಎ ಐ ಸ್ಥಾಪನೆಯಾಗಿದ್ದು ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ. ಅಧ್ಯಕ್ಷರು Santosh Kumar Yadav. U P S C Union Public Service Commission, ಕೇಂದ್ರ ಲೋಕಸೇವಾ ಆಯೋಗ ಹೇಳ್ತೇವೆ ಅಂತ ಹೇಳ್ತೇವೆ. ಹಾಗೆ ಇದು ಸ್ಥಾಪನೆಯಾಗಿದ್ದು ಒಂದು ಅಕ್ಟೋಬರ್ ಹತ್ತೊಂಬತ್ತು ನೂರ ಇಪ್ಪತ್ತಾರರಂದು. ಪ್ರಧಾನ ಕಚೇರಿ ನವದೆಹಲಿಯಲ್ಲಿದೆ. ಅಧ್ಯಕ್ಷರು ಯಾರಪ್ಪ ಅಂದರೆ ಪ್ರೀತಿ ಸುದನ್. ಮೋಸ್ಟ್ ಇಂಪಾರ್ಟೆಂಟ್ ಸ್ನೇಹಿತರೆ ಈ ಯು ಪಿ ಎಸ್ ಸಿ ಪ್ರಶ್ನೆ. ಹಾಗೆ ಡಿ ಆರ್ ಡಿ ಒ ಬಗ್ಗೆ ತಿಳಿದುಕೊಳ್ಳೋಣ ಸ್ನೇಹಿತರೆ. ಡಿ ಆರ್ ಡಿ ಒ ಅಂದರೆ Defence Research and Development Organisation, ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ. ಇದು ಸ್ಥಾಪನೆಯಾಗಿದ್ದು ಹತ್ತೊಂಬತ್ತು ನೂರ ಐವತ್ತೆಂಟರಲ್ಲಿ. ಪ್ರಧಾನ ಕಚೇರಿ ನವದೆಹಲಿಯಲ್ಲಿದೆ. ಹಾಗೆ ಅಧ್ಯಕ್ಷರು Samir V Kamat. D R D O important question ಸ್ನೇಹಿತರೆ. ಹಾಗೆ ಟ್ರೈ ಬಗ್ಗೆ ತಿಳಿದುಕೊಳ್ಳೋಣ. ಇತ್ತೀಚೆಗೆ ಟ್ರೈ ಬಗ್ಗೆ ತಿಳಿದುಕೊಳ್ಳೋದು ಬಹುಮುಖ್ಯವಾಗಿರುತ್ತೆ. ಆದ ಕಾರಣ ಈ ಒಂದು ಟ್ರೈ ಬಗ್ಗೆ ನಾವು ಸಂಪೂರ್ಣವಾಗಿ ನೋಡ್ಕೊಳ್ಳೋಣಪ್ಪ. ಏನಪ್ಪ ಅಂತಂದರೆ TRAI, Telecom Regulatory Authority of India, ಇದು ಇದರ ಒಂದು ಪ್ರಧಾನ ಕಚೇರಿ ನವದೆಹಲಿಯಲ್ಲಿದೆ. ಸ್ಥಾಪನೆಯಾಗಿದ್ದು ಇಪ್ಪತ್ತು ಫೆಬ್ರವರಿ ಹತ್ತೊಂಬತ್ತು ನೂರ ತೊಂಬತ್ತೇಳರಂದು. ಹಾಗೆ ಅಧ್ಯಕ್ಷರು ಯಾರಾಗಿರ್ತಾರೆ ಅಂದರೆ Anil Kumar Lahoti. C P C B ಸ್ನೇಹಿತರೆ, ಸಿ ಪಿ ಸಿ ಬಿ ಅಂದರೆ ಸೆಂಟ್ರಲ್ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್, ಅಂದರೆ ಕೇಂದ್ರೀಯ ಮಾಲಿನ್ಯ ನಿಯಂತ್ರಣ ಮಂಡಳಿ. ಇದು ಸ್ಥಾಪನೆಯಾಗಿದ್ದು ಇಪ್ಪತ್ತೆರಡು ಸೆಪ್ಟೆಂಬರ್. ಸೊ ವರ್ಷ ನಾನು ಇಲ್ಲಿ ತಂದಿಲ್ಲ ಸ್ನೇಹಿತರೆ, ಸೊ ವರ್ಷವನ್ನು ನೀವು ಸ್ವಲ್ಪ ಸರ್ಚ್ ಮಾಡಿ. ಹಾಗೆ ಇದರ ಒಂದು ಅಧ್ಯಕ್ಷರು ಯಾರಾಗಿರ್ತಾರೆ ಅಂದರೆ Tanmay Kumar.
C B F C C B F C ಅಂದರೆ Central Board of Film Certificate Certification. ಸ್ನೇಹಿತರೆ, Central Board of Film Certification ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಇದು ಸ್ಥಾಪನೆಯಾಗಿದ್ದು ಹತ್ತೊಂಬತ್ತು ನೂರ ಐವತ್ತೆರಡರಂದು. ಪ್ರಧಾನ ಕಚೇರಿ ಮುಂಬೈ. ಅಧ್ಯಕ್ಷರು ಯಾರಾಗಿರ್ತಾರೆ ಅಂದರೆ ಪ್ರಸೂನ್ ಜೋಶಿ ಅಂತ. ಭಾರತದ ಸರ್ವೋಚ್ಚ ನ್ಯಾಯಾಲಯ ನ್ಯಾಯಾಲಯ ಸ್ನೇಹಿತರೆ, ಸುಪ್ರೀಂ ಕೋರ್ಟ್ ಅಂತ ಹೇಳ್ತೇವೆ. ಸುಪ್ರೀಂ ಕೋರ್ಟ್ ಸ್ಥಾಪನೆಯಾಗಿದ್ದು ಯಾವಾಗಪ್ಪ ಅಂದರೆ ಅಕ್ಟೋಬರ್ ಒಂದು ಹತ್ತೊಂಬತ್ತು ನೂರ ಮೂವತ್ತೇಳರಂದು. ಹಾಗೆ ಪ್ರಧಾನ ಕಚೇರಿ ನವದೆಹಲಿಯಲ್ಲಿದೆ. ಭಾರತದ ಒಂದು ಮುಖ್ಯ ನ್ಯಾಯಮೂರ್ತಿ ಯಾರಪ್ಪ ಅಂತ ಅಂದರೆ ಸಂಜೀವ್ ಖನ್ನಾ ಅಂತಂದು. ಇವರು ಇಂಪಾರ್ಟೆಂಟ್ ಸ್ನೇಹಿತರೆ, ಪರೀಕ್ಷೆಯಲ್ಲಿ ಕೇಳಬಹುದು. B A R C B A R C ಅಂದರೆ Bhabha Atomic Research Centre, Bhabha ಪರಮಾಣು ಸಂಶೋಧನಾ ಕೇಂದ್ರ. ಸ್ನೇಹಿತರೆ, ಇದನ್ನು ಹೋಮಿ ಜಹಾಂಗೀರ್ ಬಾಬಾ ಅವರು ಏನು ಜನವರಿ ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ ಸ್ಥಾಪಿಸಿರ್ತಾರೆ. ಎಲ್ಲಿಯಪ್ಪ ಅಂತಂದರೆ ಮಹಾರಾಷ್ಟ್ರದ ಮುಂಬೈನಲ್ಲಿ ಟ್ರಾಂಬೆ ಅನ್ನುವಂತಹ ಪ್ರದೇಶದಲ್ಲಿ. ಹಾಗೆ ನಿರ್ದೇಶಕ ಯಾರಾಗಿರ್ತಾರೆ ಅಂದರೆ ಪ್ರಸ್ತುತ Vivek Bhasin. Bombay Stock Exchange B S E ಅಂತ ಹೇಳ್ತೇವೆ. ಇಂಪಾರ್ಟೆಂಟ್ ಸ್ನೇಹಿತರೆ, ಈ ಒಂದು ಸ್ಟಾಕ್ ಮಾರ್ಕೆಟ್ ಬಗ್ಗೆ ಪ್ರಶ್ನೆ ಬರಬಹುದು ಮುಂದಿನ ಒಂದು ಪರೀಕ್ಷೆಗಳಲ್ಲಿ. ಸೊ ಬಿ ಎಸ್ ಇ ಇದು ಸ್ಥಾಪ ಪ್ರಧಾನ ಕಚೇರಿಯಲ್ಲಿದೆ ಅಂದರೆ ಮುಂಬೈನಲ್ಲಿದೆ. ಸ್ಥಾಪನೆಯಾಗಿದ್ದು ಹದಿನೆಂಟುನೂರ ಎಪ್ಪತ್ತೈದರಲ್ಲಿ. ಹಾಗೆ ಎಮ್ ಡಿ ಮತ್ತು ಸಿ ಇ ಒ ಯಾರಾಗಿರ್ತಾರೆ ಅಂದರೆ ಸುಂದರ್ ರಾಮನ್ ರಾಮಮೂರ್ತ ಮೂರ್ತಿ. ಭಾರತದ ರಾಷ್ಟ್ರೀಯ ಷೇರು ವಿನಿಮಯ ಕೇಂದ್ರ ಎನ್ ಎಸ್ ಸಿ ಅಂತ ಹೇಳ್ತೇವೆ ಸ್ನೇಹಿತರೆ. ಬಿ ಎಸ್ ಸಿ ಹಾಗೆ ಹಾಗೆ ಇದು ಎನ್ ಎಸ್ ಸಿ ಅಂತ ಹೇಳ್ತೇವೆ, National Stock Exchange of India. ಇದರ ಒಂದು ಪ್ರಧಾನ ಕಚೇರಿ ಮುಂಬೈನಲ್ಲಿದೆ. ಸ್ಥಾಪನೆಯಾಗಿದ್ದು ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ. ಎಮ್ ಡಿ ಮತ್ತು ಸಿ ಇ ಒ ಯಾರಾಗಿರ್ತಾರೆ ಅಂದರೆ ಆಶೀಶ್ ಕುಮಾರ್ ಚೌಹಾನ್. ಹಾಗೆ ಅಧ್ಯಕ್ಷರು ಗಿರೀಶ್ ಚಂದ್ರ ಚತುರ್ವೇದಿ. ಇಂಪಾರ್ಟೆಂಟ್ ಸ್ನೇಹಿತರೆ, ಇದು ಕೂಡ N S C. C V C ಅಂತ ಹೇಳ್ತೇವೆ. ಸಿ ವಿ ಸಿ ಅಂದರೆ ಸೆಂಟ್ರಲ್ ವಿಜಿಲೆನ್ಸ್ ಕಮಿಷನ್, ಕೇಂದ್ರ ಜಾಗೃತ ಆಯೋಗ. ಸೊ ಸಿ ವಿ ಸಿ ಸ್ಥಾಪನೆಯಾಗಿದ್ದು ಹನ್ನೊಂದು ಫೆಬ್ರವರಿ ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕರಂದು. ಪ್ರಧಾನ ಕಚೇರಿ ನವದೆಹಲಿಯಲ್ಲಿದೆ. ಹಾಗೆ ಭಾರತದ ಕೇಂದ್ರ ವಿಜಿಲೆನ್ಸ್ ಕಮಿಷನರ್ ಯಾರಾಗಿರ್ತಾರೆ ಅಂದರೆ A S Rajeev. N S D L important ಸ್ನೇಹಿತರೆ, ಇದು ಎನ್ ಎಸ್ ಡಿ ಎಲ್ ಕೂಡ National Securities Depository Limited. So stock ಮಾರ್ಕೆಟ್ಗೆ ರಿಲೇಟೆಡ್ ಆದಂತಹ ಒಂದು ಸಂಸ್ಥೆ. ಎನ್ ಎಸ್ ಡಿ ಎಲ್ ಸ್ಥಾಪನೆಯಾಗಿದ್ದು ಎಂಟು ಆಗಸ್ಟ್ ಹತ್ತೊಂಬತ್ತು ನೂರ ತೊಂಬತ್ತಾರರಂದು. ಪ್ರಧಾನ ಕಚೇರಿ ಮುಂಬೈನಲ್ಲಿದೆ. ಪ್ರಸ್ತುತ ಸಿ ಒ ಯಾರಾಗಿರ್ತಾರೆ ಅಂದರೆ Vijay Chandok. C D S L ಇದು ಕೂಡ ಸ್ಟಾಕ್ ಮಾರ್ಕೆಟ್ಗೆ related. So Central Depository Service Limited ಎಲ್ಲ ಹಣಕಾಸುಗಳಿಗೆ ಸಂಬಂಧಿಸಿದಂತಹ ಒಂದು ಸಂಸ್ಥೆ. ಇದು ಸ್ಥಾಪನೆಯಾಗಿದ್ದು ಫೆಬ್ರವರಿ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಂದು. ಪ್ರಧಾನ ಕಚೇರಿ ಮುಂಬೈನಲ್ಲಿದೆ. ಹಾಗೆ ಪ್ರಸ್ತುತ ಅಧ್ಯಕ್ಷರು ಯಾರಾಗಿರ್ತಾರೆ ಅಂದರೆ ಬಾಲಕೃಷ್ಣ ವಿನಾಯಕ್ ಚೌಬಾಯ್.
ಮುಂದಿನ ಪ್ರಶ್ನೆ ನೀತಿ ಆಯೋಗ, ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ಸ್ನೇಹಿತರೆ ಇದು. ನೀತಿ ಆಯೋಗದ ಒಂದು ಪ್ರಸ್ತುತ ರೂಪ ಏನಪ್ಪ ಅಂದರೆ, ವಿಸ್ತೃತ ರೂಪ ಏನಂದರೆ National Institution for Transforming India, ಭಾರತವನ್ನು ಪರಿ ಪರಿವರ್ತಿಸುವ ರಾಷ್ಟ್ರೀಯ ಸಂಸ್ಥೆ. ಸೊ ಕನ್ನಡದಲ್ಲಿ ಕೊಟ್ಟಿದ್ದೇನೆ ಸ್ನೇಹಿತರೆ. ಸೊ ಕನ್ನಡದಲ್ಲಿ ಜಾಸ್ತಿ ನೆನಪಿಟ್ಕೊಳ್ಬೇಡಿ, ಇಂಗ್ಲೀಷಲ್ಲೇ ನೆನಪಿಟ್ಕೊಳ್ಳಿ, ಯಾಕಂದರೆ ವಿಸ್ತೃತ ರೂಪ ಕೇಳಿದಾಗ ಹೆಲ್ಪ್ ಆಗುತ್ತೆ. ಸೊ ಇದರ ಒಂದು ಪ್ರಸ್ತುತ ಅಧ್ಯಕ್ಷರು ಯಾರಾಗಿರ್ತಾರೆ ಅಂದರೆ ನರೇಂದ್ರ ಮೋದಿ. ಭಾರತದ ಒಂದು ಪ್ರಧಾನಿ ಮಂತ್ರಿ ಯಾರಾಗಿರ್ತಾರೆ ಆ ಒಂದು ಸಮಯದಲ್ಲಿ ಅವರು ಇದರ ಒಂದು ಈ ನೀತಿ ಆಯೋಗದ ಒಂದು ಅಧ್ಯಕ್ಷರಾಗಿರ್ತಾರೆ. ಹಾಗೆ ಸ್ಥಾಪನೆಯಾಗಿದ್ದು ಒಂದು ಜನವರಿ ಎರಡು ಸಾವಿರದ ಹದಿನೈದರಂದು. ಹಾಗೆ ಉಪಾಧ್ಯಕ್ಷರು ಯಾರಾಗಿರ್ತಾರೆ ಅಂದರೆ ಶ್ರೀ ಸುಮನ್ ಬೇರಿ ಅಂತ, C E O V R Subrahmanyam. NABARD most important ಸ್ನೇಹಿತರೆ, ಇದು ನಬಾರ್ಡ್ ಬ್ಯಾಂಕ್ ಅಂತ ಹೇಳ್ತೇವೆ. ಸೊ ನಬಾರ್ಡ್ ಇದು ಕೃಷಿಗೆ ಸಂಬಂಧಪಟ್ಟಂತಹ ಒಂದು ಬ್ಯಾಂಕ್, ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ರಾಷ್ಟ್ರೀಯ ಬ್ಯಾಂಕ್, ಇಂಗ್ಲೀಷಲ್ಲಿ National Bank for Agriculture and Rural Development. So ಇದು ಸ್ಥಾಪ್ ಇದು ಸ್ಥಾಪನೆಯಾಗಿದ್ದು ಹನ್ನೆರಡು ಜುಲೈ ಹತ್ತೊಂಬತ್ತು ನೂರ ಎಂಬತ್ತೆರಡರಂದು. ಅಧ್ಯಕ್ಷರು ಕೆ ವಿ ಶಾಜಿ, ಇಂಪಾರ್ಟೆಂಟ್ ಸ್ನೇಹಿತರೆ. ಹಾಗೆ ಪ್ರಧಾನ ಕಚೇರಿ ಎಲ್ಲಿದೆ ಅಂದರೆ ಮುಂಬೈನಲ್ಲಿದೆ. ಮೋಸ್ಟ್ ಇಂಪಾರ್ಟೆಂಟ್ ಸ್ನೇಹಿತರೆ ಈ ಒಂದು NABARD bank. F C I ಸ್ನೇಹಿತರೆ, ಎಫ್ ಸಿ ಐ ಅಂದರೆ ಭಾರತೀಯ ಆಹಾರ ನಿಗಮ. So Food Commission of India ಅಂತ ಹೇಳ್ತೇವೆ F C I F C I ಅಂತ. ಇದು ಸ್ಥಾಪನೆಯಾಗಿದ್ದು ಹದಿನಾಲ್ಕು ಜನವರಿ ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ. ಪ್ರಧಾನ ಕಚೇರಿ ನವದೆಹಲಿಯಲ್ಲಿದೆ. ಅಧ್ಯಕ್ಷರು ಯಾರಾಗಿರ್ತಾರೆ ಅಂದರೆ ಅಶುತೋಷ್ ಅಗ್ನಿಹೋತ್ರಿ. ಮೋಸ್ಟ್ ಇಂಪಾರ್ಟೆಂಟ್ ಸ್ನೇಹಿತರೆ ಇದು ಎಫ್ ಸಿ ಐ ಕೂಡ. I C I A I ಅಂತ ಅಂದರೆ Institute of Chartered Account of India. ಇದು ಸ್ಥಾಪನೆಯಾಗಿದ್ದು ಹತ್ತೊಂಬತ್ತು ನೂರ ನಲವತ್ತೊಂಬತ್ತು. ಪ್ರಧಾನ ಕಚೇರಿ ನವದೆಹಲಿಯಲ್ಲಿದೆ. ಹಾಗೆ ಅಧ್ಯಕ್ಷರು ಯಾರಾಗಿರ್ತಾರೆ ಅಂದರೆ ರಂಜಿತ್ ಕುಮಾರ್ ಅಗ್ರವಾಲ್. ಸ್ನೇಹಿತರೆ ನಾಲ್ಕು ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ಸ್ನೇಹಿತರೆ ಇದು ಕೂಡ. ಸೊ ನಾಲ್ಕು ನಾಲ್ಕು ಅಂದರೆ ರಾಷ್ಟ್ರೀಯ ಅಲ್ಯೂಮಿನಿಯಂ ಕಂಪನಿ ಕನ್ನಡದಲ್ಲಿ, ಹಾಗೆ ಇಂಗ್ಲೀಷ್ನಲ್ಲಿ ಹೇಳ್ಬೇಕಾದ್ರೆ ನ್ಯಾಷನಲ್ ಅಲ್ಯೂಮಿನಿಯಂ ಕಂಪನಿ ಅಂತ. ಎರಡು ಸೇಮ್, ಸ್ವಲ್ಪ ನ್ಯಾಷನಲಲ್ಲಿ ರಾಷ್ಟ್ರೀಯ ಅಷ್ಟೇ. ಸೊ ಇಂಪಾರ್ಟೆಂಟ್ ಆಗುತ್ತೆ ನಾಲ್ಕು. ನಾಲ್ಕು ಸ್ಥಾಪನೆಯಾಗಿದ್ದು ಹತ್ತೊಂಬತ್ತು ನೂರ ಎಂಬತ್ತೊಂದರಲ್ಲಿ. ಹಾಗೆ ಸ್ನೇಹಿತರೆ ಪ್ರಧಾನ ಕಚೇರಿ ನವದೆಹಲಿಯಲ್ಲಿದೆ. ಪ್ರಸ್ತುತ ಅಧ್ಯಕ್ಷರು ಬ್ರಿಜೇಂದ್ರ ಪ್ರತಾಪ್ ಸಿಂಗ್. ಇಂಪಾರ್ಟೆಂಟ್ ಸ್ನೇಹಿತರೆ ಈ ಒಂದು ನಾಲ್ಕು ಸಂಸ್ಥೆ. ಮುಂದಿನ ಪ್ರಶ್ನೆ B S N L Bharat Sanchar Nigam Limited. ಸ್ನೇಹಿತರೆ ಈ ಒಂದು ಬಿ ಎಸ್ ಎನ್ ಎಲ್ ಸ್ಥಾಪನೆಯಾಗಿದ್ದು ಎರಡು ಸಾವಿರದಲ್ಲಿ. ಪ್ರಧಾನ ಕಚೇರಿ ನವದೆಹಲಿಯಲ್ಲಿದೆ. ಪ್ರಸ್ತುತ ಅಧ್ಯಕ್ಷರು ರಾಬರ್ಟ್ ಗೆರಾರ್ಡ್ ಸಂಡೆ.
N H B, National Housing Bank. ಸ್ನೇಹಿತರೆ, ರಾಷ್ಟ್ರೀಯ ವಸತಿ ಬ್ಯಾಂಕ್ ಅಂತ ಹೇಳ್ತೇವೆ. ಇದು ಸ್ಥಾಪನೆಯಾಗಿದ್ದು ಒಂಬತ್ತು ಜುಲೈ ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ. ಹಾಗೆ ಪ್ರಧಾನ ಕಚೇರಿ ನವದೆಹಲಿಯಲ್ಲಿದೆ. ಪ್ರಸ್ತುತ ಅಧ್ಯಕ್ಷರು ಶಾರದಾ ಕುಮಾರ್ ಹೋತಾ ಅಂತಂದು. ಇಂಪಾರ್ಟೆಂಟು ಸ್ನೇಹಿತರೆ, ಇದು ಎನ್ ಎಚ್ ಬಿ ಕೂಡ. I R D A I ಸ್ನೇಹಿತರೆ, Insurance Regulatory and Development Authority, ವಿಮಾ ನಿಯಂತ್ರಣ ಮತ್ತು ಅಭಿವೃದ್ಧಿ ಪ್ರಾಧಿಕಾರ. ಇದು ಸ್ಥಾಪನೆಯಾಗಿದ್ದು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ. ಪ್ರಧಾನ ಕಚೇರಿ ಹೈದರಾಬಾದ್. ಹಾಗೆ ಅಧ್ಯಕ್ಷರು ದೇಬಶಿಶ್ ಪಾಂಡಾ ಅಂತಂದು. ಸಿಡ್ಬಿ, ಸಿಡ್ಬಿ ಕೂಡ ಇಂಪಾರ್ಟೆಂಟ್ ಸ್ನೇಹಿತರೆ. ಸಿಡ್ಬಿ ಅಂದರೆ Small Industries Development Bank of India, ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ಬ್ಯಾಂಕ್ ಆಫ್ ಇಂಡಿಯಾ, ಅಭಿವೃದ್ಧಿ ಅಂತ ಅಭಿವೃದ್ಧಿ ಬ್ಯಾಂಕ್ ಆಫ್ ಇಂಡಿಯಾ ಅಂತ ಹೇಳ್ತೇವೆ. ಸೊ ಇದು ಸ್ಥಾಪನೆಯಾಗಿದ್ದು ಎರಡು ಏಪ್ರಿಲ್ ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ. ಇಂಪಾರ್ಟೆಂಟ್ ಸ್ನೇಹಿತರೆ ಈ ಸಿಡ್ಬಿ. ಹಾಗೆ ಪ್ರಧಾನ ಕಚೇರಿ ಉತ್ತರ ಪ್ರದೇಶದ ಲಕ್ನೋದಲ್ಲಿದೆ. ಹಾಗೆ ಕಾರ್ಯನಿರ್ವಾಹಕ ಯಾರಂದರೆ Manoj Mittal. Bureau of Indian Standards, B I S ಅಂತ ಹೇಳ್ತೇವೆ, B S B I S hallmark ಅಂತ ಹೇಳ್ತೀವಲ್ಲ, ಸೊ ಅದೇ ಇದು. ಸೊ ಇದು ಸ್ಥಾಪನೆಯಾಗಿದ್ದು ಇಪ್ಪತ್ತ್ಮೂರು ಡಿಸೆಂಬರ್ ಹತ್ತೊಂಬತ್ತು ನೂರ ಎಂಬತ್ತಾರರಂದು. ಹಾಗೆ ಸ್ಥಾಪಕರು ಯಾರಪ್ಪ ಅಂದರೆ ಭಾರತದ ಸಂಸತ್ತಾಗಿರುತ್ತೆ. ಹಾಗೆ ಮಹಾ ನಿರ್ದೇಶಕರು ಯಾರಂದರೆ ಪ್ರಮೋದ್ ಕುಮಾರ್ ತಿವಾರಿ. ಪ್ರಸ್ತುತ ಮಹಾನಿರ್ದೇಶಕರು ಯಾರಂದರೆ ಪ್ರಮೋದ್ ಕುಮಾರ್ ತಿವಾರಿ ಅಂತ. ಇಂಪಾರ್ಟೆಂಟ್ ಸ್ನೇಹಿತರೆ. ಮುಂದಿನ ಪ್ರಶ್ನೆ, F S S I, Food Safety and Standards Authority of India, ಭಾರತೀಯ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಪ್ರಾಧಿಕಾರ. ಮೋಸ್ಟ್ ಇಂಪಾರ್ಟೆಂಟ್ ಸಂಸ್ಥೆ ಸ್ನೇಹಿತರೆ ಇದು. ಸೊ ಇದು ಸ್ಥಾಪನೆಯಾಗಿದ್ದು ಐದು ಸೆಪ್ಟೆಂಬರ್ ಎರಡು ಸಾವಿರದ ಎಂಟರಲ್ಲಿ. ಹಾಗೆ ಪ್ರಧಾನ ಕಚೇರಿ ನಮ್ಮ ನವದೆಹಲಿಯಲ್ಲಿ ಇದೆ. ಅಧ್ಯಕ್ಷರು ಯಾರಂದರೆ ಸುಧಾನ್ಯ ಪಂತ್ ಅಂತ. ಸಿ ಇ ಒ ಗಂಜಿ ಕು ಕಮಲಾ ವರ್ಧನ್ ರಾವ್ ಅಂತಂದು. ಇಂಪಾರ್ಟೆಂಟ್ ಸ್ನೇಹಿತರೆ ಈ ಒಂದು ಪಾಸಾಯಿ. NASSCOM, National Association of Software and Service Companies, software ಮತ್ತು ಸೇವೆಗಳ ಕಂಪನಿಗಳ ಒಂದು ರಾಷ್ಟ್ರೀಯ ಸಂಘ. ಇದು ಸ್ಥಾಪನೆಯಾಗಿದ್ದು ಹತ್ತೊಂಬತ್ತು ನೂರ ಎಂಬತ್ತೆಂಟು. ಪ್ರಧಾನ ಕಚೇರಿ ನವದೆಹಲಿಯ ಒಂದು ನೋಯ್ಡಾದಲ್ಲಿ ಎರಡಲ್ಲಿದೆ, ನವದೆಹಲಿಯ ನೋಯ್ಡಾದಲ್ಲಿದೆ. ಹಾಗೆ ಸಿ ಇ ಒ ಯಾರಂದರೆ ಜ್ಯೋತಿ ಶರ್ಮಾ. ಸ್ನೇಹಿತರೆ, ಕೊನೆಯ ಪ್ರಶ್ನೆ, Industrial Finance Corporation of India, F I C I, ಇದು ಸ್ಥಾಪನೆಯಾಗಿದ್ದು ಒಂದು ಜುಲೈ ಹತ್ತೊಂಬತ್ತು ನೂರ ನಲವತ್ತೆಂಟು. ಪ್ರಧಾನ ಕಚೇರಿ ನವದೆಹಲಿಯಲ್ಲಿದೆ. ಸಿ ಇ ಒ ಯಾರಾಗಿರ್ತಾರೆ ಅಂದರೆ ಇ ಶಂಕರ್ ರಾವ್. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಕೊನೆ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.